ಈ ಕಾರ್ಯಕ್ರಮದ ಪ್ರಾಯೋಜಕರು Gadiyar group of companies.
Gadiyar Group of Companies, synonymous with excellence and innovation, stands as your dynamic partner for progress. Gadiyar Group ensures safety as guardians in firefighting and builds vibrant communities in real estate. Building tomorrow, today.
ವೀಕ್ಷಕರೇ, sanmarga ಸುದ್ದಿ ಸಂಚಯಕ್ಕೆ ಸ್ವಾಗತ. ನಾನು ಸಿಂಧು ಎಸ್. ದಕ್ಷಿಣ ಭಾರತದ ರಾಜ್ಯಗಳಲ್ಲಿ ಜನಸಂಖ್ಯೆ ಕುಸಿತವಾಗ್ತಾ ಇದೆ. ಜನಸಂಖ್ಯೆ ಹೆಚ್ಚಿಸುವ ನಿಟ್ಟಿನಲ್ಲಿ ಕ್ರಮ ಕೈಗೊಳ್ಳಬೇಕು ಎಂಬ ವಿಚಾರ ಇತ್ತೀಚೆಗೆ ಚರ್ಚೆಗೆ ಒಳಗಾಗಿತ್ತು. ತಮಿಳುನಾಡಿನ ಮುಖ್ಯಮಂತ್ರಿ ಸೇರಿದಂತೆ ಕೆಲವರು ಈ ಬಗ್ಗೆ ಧ್ವನಿ ಎತ್ತಿದರು. ಇದೀಗ karnataka, ಕೇರಳ ಸೇರಿದಂತೆ ದಕ್ಷಿಣ ಭಾರತದ ರಾಜ್ಯಗಳ ಜಿಲ್ಲೆಗಳಲ್ಲಿ ಜನನ ಪ್ರಮಾಣಕ್ಕಿಂತ ಮರಣ ಪ್ರಮಾಣ ಹೆಚ್ಚಾಗಿರುವುದು ಬಯಲಾಗಿದೆ.
karnataka ದ ಏಳು ಜಿಲ್ಲೆಗಳು ಒಳಗೊಂಡಂತೆ ದಕ್ಷಿಣ ಭಾರತದ ವಿವಿಧ ರಾಜ್ಯಗಳ ನಲವತ್ತೊಂಬತ್ತು ಜಿಲ್ಲೆಗಳಲ್ಲಿ ಜನನ ಪ್ರಮಾಣವು ಮರಣ ಪ್ರಮಾಣಕ್ಕಿಂತ ಇಳಿಕೆಯಾಗಿರುವುದು ಕಂಡುಬಂದಿದೆ. ಭಾರತದ ಜನಸಂಖ್ಯೆ ನೂರ ನಲವತ್ತು ಕೋಟಿಗಿಂತಲೂ ಹೆಚ್ಚಿದ್ದರೂ karnataka ಸೇರಿದಂತೆ ದಕ್ಷಿಣ ಭಾರತದ ಮಟ್ಟಿಗೆ ಆಘಾತಕಾರಿ ಅಂಕಿಅಂಶ ಇದು ಎಂದು ಹೇಳಲಾಗಿದೆ. ಎರಡ್ ಸಾವಿರದ ಇಪ್ಪತ್ತೊಂದರ ನಾಗರಿಕ ನೋಂದಣಿ ವರದಿಯ ಪ್ರಕಾರ ದಕ್ಷಿಣ ಭಾರತದ ನಲವತ್ತೊಂಬತ್ತು ಜಿಲ್ಲೆಗಳಲ್ಲಿ ಜನಿಸಿದವರ ಸಂಖ್ಯೆಗಿಂತ ಸತ್ತವರ ಸಂಖ್ಯೆ ಹೆಚ್ಚಾಗಿದೆ. ಈ ಪೈಕಿ ಹದಿನೈದು ಜಿಲ್ಲೆಗಳು ತಮಿಳುನಾಡಿನಲ್ಲಿವೆ. ಉಳಿದಂತೆ karnataka ದ ಏಳು ಜಿಲ್ಲೆಗಳು, ಕೇರಳದ ಆರು, ಗುಜರಾತ್ನ ಐದು, ಮಹಾರಾಷ್ಟ್ರ, ಜಮ್ಮು ಮತ್ತು ಕಾಶ್ಮೀರದ ತಲಾ ಎರಡು ಜಿಲ್ಲೆಗಳು ಇವುಗಳಲ್ಲಿ ಸೇರಿವೆ ಎಂದು ಟೈಮ್ಸ್ ಆಫ್ ಇಂಡಿಯಾ ವರದಿ ಮಾಡಿದೆ.
ಛತ್ತೀಸ್ಗಢದಲ್ಲಿ ಕ್ರೈಸ್ತರ ಮೇಲೆ ಸಂಘ ಪರಿವಾರದಿಂದ ದಾಳಿ ನಡೆದಿದೆ. ಇಲ್ಲಿ ಪ್ರಾರ್ಥನಾ ಚಿಕಿತ್ಸೆ ನಡೆಸುತ್ತಿದ್ದ ಜೋಶುವಾ ಮತ್ತು ಅವರ ಕುಟುಂಬವನ್ನು ಸಂಘ ಪರಿವಾರ ಆಕ್ರಮಿಸಿದ್ದು, ಅದರಲ್ಲಿ ಜೋಶುವಾ ಅವರ ತಂದೆ ಜೋಸ್, ತಾಯಿ ಲಿಜಿ ಮತ್ತು ಇಬ್ಬರು ಕಿರಿಯ ಸಹೋದರರಿಗೆ ಗಾಯವಾಗಿದೆ. ವಿಶೇಷ ಏನೆಂದರೆ ಪೊಲೀಸರು ಪಾಸ್ಟರ್ ಆಗಿರುವ ತಂದೆ ಜೋಸ್ ಥಾಮಸ್ರನ್ನೇ ಬಂಧಿಸಿದ್ದಾರೆ.
ಮೇ ಹದಿನೆಂಟರಂದು ಆದಿತ್ಯವಾರ ಈ ಘಟನೆ ನಡೆದಿದೆ. ಬೆಳಗ್ಗೆ ಇವರ ಮಿಷನರಿಗೆ ಸಂಘ ಪರಿವಾರದ ಮಂದಿ ಪ್ರವೇಶಿಸಿದ್ದಾರೆ. ಅವರ ಜೊತೆಗೆ ಪತ್ರಕರ್ತರೂ ಇದ್ದರು. ಅವರು ಜೈ ಶ್ರೀರಾಮ್ ಎಂದು ಘೋಷಿಸುತ್ತಾ ಈ ಕುಟುಂಬದ ಮೇಲೆ ದಾಳಿ ನಡೆಸಿದರು. ಪೊಲೀಸರು ಮೌನವಾಗಿ ನೋಡಿದರು ಎಂದು ಆರೋಪಿಸಲಾಗಿದೆ. ಕಳೆದ ಮೂವತ್ತೈದು ವರ್ಷಗಳಿಂದ ನನ್ನ ಕುಟುಂಬ ಬೆದರಿಕೆಯನ್ನು ಅನುಭವಿಸುತ್ತಿದೆ ಎಂದು ದಿ ಕ್ವಿಂಟ್ಗೆ ನೀಡಿದ ಹೇಳಿಕೆಯಲ್ಲಿ ಕುಟುಂಬ ವಿವರಿಸಿದೆ. ಫಾಸ್ಟರ್ ಜಾಸ್ ಥಾಮಸ್ ಅವರು ಕಳೆದ ಮೂವತ್ತೈದು ವರ್ಷಗಳಿಂದ ಇಲ್ಲಿ ಕೆಲಸ ಮಾಡುತ್ತಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಇಂಗ್ಲಿಷ್ ಹೈಯರ್ ಸೆಕೆಂಡರಿ ಸ್ಕೂಲ್ ಅನ್ನು ಸ್ಥಾಪಿಸಿದರು. ಇದು ಈ ಜಿಲ್ಲೆಯ ಮೊಟ್ಟ ಮೊದಲ ಇಂಗ್ಲಿಷ್ ಮೀಡಿಯಂ ಸಿಬಿಎಸ್ಇ ಶಾಲೆಯಾಗಿತ್ತು. ಆರುನೂರಕ್ಕಿಂತಲೂ ಅಧಿಕ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತು ವಿವಿಧ ಕ್ಷೇತ್ರಗಳಲ್ಲಿ ಹೆಸರು ಗಳಿಸಿಕೊಂಡಿದ್ದಾರೆ. ಇದೀಗ ಈ ಕುಟುಂಬದ ಮೇಲೆ ಸಂಘ ಪರಿವಾರದ ದಾಳಿ ಮಾಡಿದೆ.
ದೇಶದ ರಹಸ್ಯವನ್ನು ಪಾಕಿಸ್ತಾನ ಇಂಟೆಲಿಜೆನ್ಸ್ ಸಿಬ್ಬಂದಿಯೊಂದಿಗೆ ಹಂಚಿಕೊಂಡಿದ್ದ ಆರೋಪದಲ್ಲಿ ಸಿಆರ್ಎಫ್ನ ಅಸಿಸ್ಟೆಂಟ್ ಸಬ್ ಇನ್ಸ್ಪೆಕ್ಟರ್ ಮೋತಿರಾಮ್ರನ್ನು ಎನ್ಐಎ ಬಂಧಿಸಿದೆ.
ರಾಜಸ್ಥಾನದ ಈ ಮೋತಿರಾಮ್ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನ ಸಿಆರ್ಎಫ್ನ ನೂರ ಹದಿನಾರನೇ ಬೆಟಾಲಿಯನ್ನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿದ್ದ.
ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಈತ ಭಾರತದ ರಹಸ್ಯವನ್ನ ಪಾಕಿಸ್ತಾನಕ್ಕೆ ರವಾನಿಸುತ್ತಿದ್ದ ಎಂದು ಎನ್ಐಎ ಹೇಳಿದೆ. ಈತನನ್ನ ಸೇವೆಯಿಂದ ಬಿಡುಗಡೆಗೊಳಿಸಿರುವುದಾಗಿ ಸಿಆರ್ಪಿಎಫ್ ಹೇಳಿದೆ. ಮಹಿಳೆ ಎಂದು ನಂಬಿಸಿ ಸೋಷಿಯಲ್ ಮೀಡಿಯಾದ ಮೂಲಕ ಸಂಪರ್ಕ ಸಾಧಿಸಿ ಈತನಿಗೆ ಪಾಕಿಸ್ತಾನದ ವ್ಯಕ್ತಿ ಮೋಸ ಮಾಡಿದ್ದಾರೆ ಮತ್ತು ಆ ಮೂಲಕ ಇವರಿಂದ ರಹಸ್ಯ ಮಾಹಿತಿಗಳನ್ನು ಪಡೆದುಕೊಂಡಿದ್ದಾರೆ ಎಂದು ಸಿಆರ್ಪಿಎಫ್ ಹೇಳಿದೆ. ವಿದೇಶಿ ಅಕೌಂಟ್ನಿಂದ ಪ್ರತಿ ತಿಂಗಳು ಇವರ ಅಕೌಂಟಿಗೆ ಮೂರು ಸಾವಿರ ರೂಪಾಯಿ ಜಮೆ ಆಗುತ್ತಿತ್ತು ಎಂಬುದು ಪತ್ತೆಯಾಗಿದೆ.
ಸಾವಿರದ ಒಂಬೈನೂರ ಎಪ್ಪತ್ತೊಂದರ ವಿಮೋಚನಾ ಹೋರಾಟದ ಸಮಯದಲ್ಲಿ ಯುದ್ಧಾಪರಾಧ ನಡೆಸಿದ್ದಾರೆಂಬ ಆರೋಪವನ್ನು ಎದುರಿಸುತ್ತಿದ್ದ ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶ್ನ ನಾಯಕ ಎ ಟಿ ಎಂ ಅಜ್ಹರುಲ್ ಇಸ್ಲಾಂ ಇವರನ್ನು ಬಾಂಗ್ಲಾದೇಶದ ಸುಪ್ರೀಂ ಕೋರ್ಟ್ ದೋಷಮುಕ್ತಗೊಳಿಸಿದೆ. ಇವರನ್ನು ಬಂಧಿಸಿದ ಬಳಿಕ ಮಾನವೀಯತೆಗೆ ವಿರುದ್ಧವಾದ ಪ್ರಕರಣಗಳು ಸೇರಿದಂತೆ ಹೆಚ್ಚುವರಿ ಒಂಬತ್ತು ಪ್ರಕರಣಗಳನ್ನು ದಾಖಲಿಸಲಾಗಿತ್ತು.
ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ಬಾಂಗ್ಲಾದೇಶದ ರಂಗಪುರದಲ್ಲಿ ಸಾವಿರದ ಇನ್ನೂರ ಐವತ್ತಾರು ಮಂದಿಯ ಹತ್ಯೆಗೆ, ಹದಿನೇಳು ಮಂದಿಯನ್ನು ಅಪಹರಣ ಮಾಡಿರುವುದಕ್ಕೆ ಮತ್ತು ಹದಿಮೂರು ಮಹಿಳೆಯರನ್ನ ಬಲಾತ್ಕಾರ ಮಾಡಿರುವುದಕ್ಕೆ ಹೊಣೆಗಾರರಾಗಿದ್ದಾರೆ ಎಂದು ಆರೋಪ ಪಟ್ಟಿಯಲ್ಲಿ ಹೇಳಲಾಗಿತ್ತು. ಅಲ್ಲದೆ ಸಾಮಾನ್ಯ ಜನರ ಮೇಲೆ ದೌರ್ಜನ್ಯ ನಡೆಸಿರುವುದಲ್ಲದೆ ನೂರಕ್ಕಿಂತಲೂ ಅಧಿಕ ಮನೆಗಳಿಗೆ ಬೆಂಕಿ ಕೊಟ್ಟ ಆರೋಪವನ್ನು ಕೂಡ ಇವರ ಮೇಲೆ ಹೊರಿಸಲಾಗಿತ್ತು. ಅಂತಾರಾಷ್ಟ್ರೀಯ ಕ್ರಿಮಿನಲ್ ಟ್ರಿಬ್ಯುನಲ್ ಎರಡ್ ಸಾವಿರದ ಹದಿನಾಲ್ಕು ಡಿಸೆಂಬರ್ ಮೂವತ್ತರಂದು ಇವರಿಗೆ ಗಲ್ಲು ಶಿಕ್ಷೆಯನ್ನು ವಿಧಿಸಿತ್ತು. ಇದನ್ನು ಪ್ರಶ್ನಿಸಿ ಎರಡ್ ಸಾವಿರದ ಹದಿನೈದು ಜನವರಿ ಇಪ್ಪತ್ತೆಂಟರಂದು ಇವರು ಮೇಲ್ಮನವಿ ಸಲ್ಲಿಸಿದ್ದರು. ಇದೀಗ ಅವರನ್ನ ದೋಷಮುಕ್ತಗೊಳಿಸಿ ನ್ಯಾಯಾಲಯ ತೀರ್ಪು ನೀಡಿದೆ. ಇದೇ ವೇಳೆ ಅಂತಾರಾಷ್ಟ್ರೀಯ ಕ್ರಿಮಿನಲ್ ಟ್ರಿಬ್ಯುನಲ್ ಅನ್ನ ಪದಚ್ಯುತ ಅಧ್ಯಕ್ಷೆ ಶೇಖ್ ಹಸೀನಾ ರೂಪಿಸಿದ್ದರು ಅನ್ನುವುದು ಗಮನಾರ್ಹ. ಮಾತ್ರ ಅಲ್ಲ, ಜಮಾತೆ ಇಸ್ಲಾಮಿ ಬಾಂಗ್ಲಾದೇಶದ ಮೇಲೆ ಅವರು ನಿಷೇಧವನ್ನು ಹೇರಿದ್ದರು. ಅದರ ಒಂದಕ್ಕಿಂತ ಹೆಚ್ಚು ನಾಯಕರನ್ನ ಗಲ್ಲಿಗೇರಿಸಿದ್ದರು ಅನ್ನುವುದು ಗಮನಾರ್ಹ.
ಹಜ್ ಯಾತ್ರೆಗೆಂದು ಹೊರಟ Amr al Mahdi Mansur al Gaddafi ಎಂಬ ಲಿಬಿಯಾದ ಯುವಕ ಏರ್ಪೋರ್ಟ್ನಲ್ಲಿ ಅನುಭವಿಸಿದ ದುರನುಭವದ ಕಥೆಯಿದು. ಲಿಬಿಯಾದಿಂದ ಜಿದ್ದಾಕ್ಕೆ ಹೋಗುವ ವಿಮಾನವನ್ನು ಇವರು ಹತ್ತಬೇಕಿತ್ತು. ಆದರೆ ಗದ್ದಾಫಿ ಎಂಬ ಹೆಸರು ಸಮಸ್ಯೆಯನ್ನು ತಂದೊಡ್ಡಿತು. ಲಿಬಿಯಾದ ಮಾಜಿ ಆಡಳಿತಗಾರ ಮುಅಮ್ಮರ್ ಗದ್ದಾಫಿ ಎಂಬ ಹೆಸರಿನೊಂದಿಗೆ ಈ ಹೆಸರು ಸಾಮ್ಯತೆ ಹೊಂದಿರುವುದೇ ಇದಕ್ಕೆ ಕಾರಣವಾಗಿತ್ತು. ಗದ್ದಾಫಿ ಎಂಬುದು ಈ ಯುವಕನ ಕುಟುಂಬದ ಹೆಸರಾಗಿತ್ತು. ಏರ್ಪೋರ್ಟ್ನ ಸಿಬ್ಬಂದಿಗಳು ಸುರಕ್ಷತೆಯ ಭೀತಿಯನ್ನು ಮುಂದು ಮಾಡಿದ್ದರಲ್ಲದೆ ಇಮಿಗ್ರೇಷನ್ ಕೌಂಟರ್ನಲ್ಲಿ ಈ ಯುವಕನನ್ನು ತಡೆದು ನಿಲ್ಲಿಸಿದ್ರು. ಇಲ್ಲಿಂದ ಪ್ರಯಾಣ ಮುಂದುವರಿಸುವುದು ಸಾಧ್ಯವೇ ಇಲ್ಲ ಎಂದು ಕಡಾಖಂಡಿತವಾಗಿ ಹೇಳಿದರು.
ಇವರ ಜೊತೆಗೆ ಇದ್ದವರೆಲ್ಲ ವಿಮಾನ ಹತ್ತಿದ್ರು. ಆದರೆ ಇವರನ್ನ ಮಾತ್ರ ವಿಮಾನ ನಿಲ್ದಾಣದಿಂದ ಹೊರಹೋಗುವಂತೆ ಲಿಬಿಯಾದ ಸಿಬ್ಬಂದಿಗಳು ಆಗ್ರಹಿಸಿದ್ರು. ಆದರೆ ಈ ಗದ್ದಾಫಿ ಅಲ್ಲಿಂದ ಮಿಸುಕಾಡಲಿಲ್ಲ. ತಾನು ಹಜ್ ನಿರ್ವಹಿಸುವುದಕ್ಕಾಗಿ ಹೊರಟಿದ್ದು ಯಾವ ಕಾರಣಕ್ಕೂ ಮರಳಿ ಹೋಗಲಾರೆ ಎಂದು ಹಠ ಹಿಡಿದರು. ಇದೇ ಸಂದರ್ಭದಲ್ಲಿ ಪವಾಡವೆಂಬಂತೆ ಕೆಲವು ಬೆಳವಣಿಗೆಗಳು ನಡೆದವು. ಜಿದ್ದಕ್ಕೆ ಎಂದು ಟೇಕಾಫ್ ಆದ ವಿಮಾನದಲ್ಲಿ ಅನಿರೀಕ್ಷಿತವೆಂಬಂತೆ ತಾಂತ್ರಿಕ ತೊಂದರೆಗಳು ಕಾಣಿಸಿತು. ಅದರಿಂದ ತುರ್ತಾಗಿ ಮರಳಿ ವಿಮಾನ ನಿಲ್ದಾಣಕ್ಕೆ ಹಿಂತಿರುಗಿತು. ದೋಷವನ್ನ ಸರಿಪಡಿಸಿ ಮರಳಿ ಟೇಕಾಫ್ ಆದರೂ ಪುನಃ ತಾಂತ್ರಿಕ ದೋಷ ಕಾಣಿಸಿತು. ಎರಡನೇ ಬಾರಿ ವಿಮಾನ ನಿಲ್ದಾಣಕ್ಕೆ ಹಿಂತಿರುಗಿತು. ಇದರೊಂದಿಗೆ ಕ್ಯಾಪ್ಟನ್ ಮನಸ್ಸು ಬದಲಾಯಿತು. ಗದ್ದಾಫಿಯನ್ನು ಸೇರಿಸದೆ ವಿಮಾನವನ್ನು ಹಾರಿಸುವುದಿಲ್ಲ ಎಂದು ಪೈಲಟ್ ಅಭಿಪ್ರಾಯಪಟ್ಟರು. ಇದರೊಂದಿಗೆ ಅಧಿಕಾರಿಗಳು ಗದ್ದಾಫಿಗೆ ವಿಮಾನದಲ್ಲಿ ಪ್ರಯಾಣಿಸಲು ಅನುಮತಿ ನೀಡಿದರು. ಇದರೊಂದಿಗೆ ಯಾವ ದೋಷವೂ ಇಲ್ಲದೆ ವಿಮಾನ ಟೇಕಾಫ್ ಆಯಿತು. ಬಳಿಕ ಸುರಕ್ಷಿತವಾಗಿ ಜಿದ್ದಾ ವಿಮಾನ ನಿಲ್ದಾಣದಲ್ಲಿ ವಿಮಾನ ಇಳಿಯಿತು. ಇದೀಗ ಈ ಗದ್ದಾಫಿ ಮಕ್ಕಾ ತಲುಪಿದ್ದಾರೆ.
ಇದು ಈ ಹೊತ್ತಿನ ಸುದ್ದಿ ಸಂಚಯ. ನಿರಂತರ ಸುದ್ದಿಗಾಗಿ ವೀಕ್ಷಿಸಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Sanmarga News ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದ್ರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.